ಮೇಡಮ್, ಯಾವ ವಿಚಾರಕ್ಕೆ ಸರ್ಗೆ ಬೇಗ ಕೋಪ ಬರುತ್ತೆ?
ಊಟದಲ್ಲೆಲ್ಲ ಸ್ವಲ್ಪ ಕರೆಕ್ಟ್ ಇರಬೇಕು ಅಷ್ಟೇ, ಬೇರೆ ಏನೇನಿಲ್ಲ.
ಸೊ ಅವ್ರ ಕೋಪ ಬಂದಿದೆ ಅಂದಾಗ
ಕೋಪ ಬಂದಾಗ ನಾವೇನು ಮಾತಾಡಲ್ಲ, ಅವ್ರನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತೀವಿ, ಆಮೇಲೆ ಸರಿ ಆಗ್ತಾರೆ.
ಸೈಲೆಂಟಾಗಿರೋ ಸೈಲೆಂಟ್ ಆಗಿರೋದೇನೇ.
ಅಲ್ಲ, ಫೈನಲಿ ಕಾಂಪ್ರಮೈಸ್ ನಾನೇ.
ಹಾಂ, ಅಷ್ಟೇ.
ಹಾಂ, ನಾನೇ ಕಾಂಪ್ರಮೈಸ್, ಅವ್ರು ಕಾಂಪ್ರಮೈಸ್,
ಅದೇ ಏನು ಮಾತಾಡೋಕೆ ಹೋಗಿ ಮನೇಲಿ ಯಾರೂ ಮಾತಾಡಲ್ಲ, ಮಕ್ಕಳು ಸಹ ಸಿಟ್ಟು ಬಂದಾಗ ಮಾತಾಡಲ್ಲ, ಸುಮ್ಮನಾಗ್ಬಿಡ್ತಾರೆ, ಯಾರು ಯಾರೂ ಮಾತಾಡಲ್ಲ.
ವಾಪಸ್ ಮಾತಾಡೋದು ನಾನೇ.
ಈಗ ಸರ್, ನೀವು ಹೊರಗಡೆ ಎಲ್ಲ ಹೋಗ್ತಾ ಇರ್ತೀರ, ನೀವು ತುಂಬ ಇಷ್ಟಪಟ್ಟು ನೀವೇ ಆಯ್ಕೆ ಮಾಡಿ ಯಾವ್ದಾದ್ರು ಗಿಫ್ಟ್ ತಂದು ಕೊಟ್ಟಿರೋದು ಉಂಟಾ ಮೇಡಮಿಗೆ? ಅದನ್ನು ಮೇಡಮ್ ಇವತ್ತಿಗೂ ಕೂಡ ಇಷ್ಟಪಟ್ಟು ಇಟ್ಕೊಂಡಿರೋದುಂಟಾ?
ನಾನು ಎಲ್ಲಿಗೆ ಹೋದ್ರೂ, ಯಾವ ಊರಿಗೆ ಹೋದ್ರೂ ಅವಳಿಗೆ ಡ್ರೆಸ್ ಆಗಲಿ, ಆಮೇಲೆ ಬಳೆ ಆಗಲಿ, ಇನ್ನೊಂದು ಈ ಥರದ್ದು ಗೋಲ್ಡು ಇದೆಲ್ಲ ಯಾವಾಗಲೂ ತರ್ತಾಯಿದ್ದೆ, ಯಾವಾಗಲೂ. ಇತ್ತೀಚಿನ ದಿನಗಳಲ್ಲಿ ಇಲ್ಲ. ಈಗ ಅದರ ಬಗ್ಗೆ ಅವರಿಗೆ ಅಷ್ಟೊಂದು ಆಸಕ್ತಿನೂ ಇಲ್ಲ. ಆವಾಗ ನಾನು ತಂದು ಕೊಡ್ತಾಯಿದ್ದೆ, ಇನ್ಕ್ಲೂಡಿಂಗ್ ಚಪ್ಪಲಿ ಸಮೇತ ತಂದು ಕೊಟ್ಟಿದ್ದೀನಿ.
ಮೇಡಮ್, ನಿಮಗೆ ತುಂಬಾ ಮೆಮೊರಿಯಬಲ್ ಅಂತ ಅಂದರೆ ಯಾವುದು ಗಿಫ್ಟ್?
ಒಂದು ಟೆಂತ್ ಆ್ಯನಿವರ್ಸರಿಯಲ್ಲಿ ಒಂದು ಸೆಟ್ ತೊಗೊಂಡಿದ್ದೆ, ಗೋಲ್ಡ್ ಸೆಟ್. ಹಾಂ, ಮದುವೆದು ಆ್ಯನಿವರ್ಸರಿ ಕೊಡಿಸಿದ್ರು.
ಸೊ ಇಷ್ಟು ಅದ್ಭುತವಾದಂಥ ಕಂಠ ಕೇಳ್ತಾನೆ ಇದ್ದರೆ ಕೇಳ್ತಾನೇ ಇರಬೇಕಂತ ಅನಿಸುತ್ತೆ. ಸೊ ಇದು ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನಿಮ್ಗೆ ಎಷ್ಟು ಖುಷಿ, ಹೆಮ್ಮೆ ಇದೆ?
ಆ ಥರ ಏನಿಲ್ಲ, ಹಾಡು ಹೇಳಕ್ಕೆ ಹೇಳ್ತೀವಿ ಅಷ್ಟೇ, ಆ ಥರ ಏನಿಲ್ಲ. ಚೆನ್ನಾಗಿ ಹೇಳ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ ಅವ್ರ ಸಾಂಗ್ ಹೇಳೋದನ್ನ.
ಫ್ಯಾಮಿಲಿ ಅಕೇಶನ್ಸ್ಗಳಲ್ಲೂ ಕೂಡ ಹಾಡಿಸ್ತೀರಾ ಸರ್ ಕೈಲಿ?
ಹಾಂ, ಎಲ್ಲ ಫ್ಯಾಮಿಲಿ ಎಲ್ಲ ಅವರೆಲ್ಲ ಬಂದಾಗ ಹೇಳಿಸ್ತಾರೆ ಅವ್ರ ಹತ್ರ.
ಸರ್ ಕಡೆಯಿಂದ ಸಿಕ್ಕಿರೋ ಬೆಸ್ಟ್ ಕಾಂಪ್ಲಿಮೆಂಟ್ ಏನು ನಿಮಗೆ?
ನಾನೇ ಸಿಕ್ಕಿಲ್ವ?
ಸರ್, ನಿಮಗೆ ಏನು ಮೇಡಮ್ ಕಡೆಯಿಂದ ಸಿಕ್ಕಿರೋ ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಅಂತ?
ಏನಿಲ್ಲ, ಬೆಸ್ಟ್ ಹೌಸ್ ವೈಫ್, ಅದರಲ್ಲಿ ಭಾಳ ಖುಷಿ ಇದೆ. ಬಟ್ ನಾನು ಏನೇ ಡಿಸಿಷನ್ ತಗೊಂಡ್ರೂ ಅದನ್ನು ಭಾಳ ಸಮಯೋಚಿತವಾಗಿ ಏನಾದರೂ ಇದ್ದರೆ small corrections, but she will never interrupt. ಆಮೇಲೆ ನಾನು ಫ್ರೆಂಡ್ಸ್ ಜೊತೆ ಹೊರಗಡೆ ತುಂಬ ಕಳೀತೀನಿ, ಅದಕ್ಕೆಲ್ಲ ಏನಂತ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದೂ ಏನಿಲ್ಲ. ಹಾಗಾಗಿ ನಾನು ಫ್ರೀ ಮೈಂಡಲ್ಲಿ ಪಾಲಿಟಿಕ್ಸಿಗೆ ಮಾಡೋಕ್ಕಾಗಲಿ ಅಥವಾ ಫ್ರೆಂಡ್ಸ್ ಮೂಮೆಂಟ್ ಹೋಗಲಿ, ಈ ಕ್ಲಬ್ ಆ್ಯಕ್ಟಿವಿಟೀಸು, ಬೇರೆ ಬೇರೆ ಆ್ಯಕ್ಟಿವಿಟೀಸು. ಈಗ ನಾನು ನಮ್ಮ ಲೀಡ್ರ್ ಕರೀದೆ ಕುಮಾರಸ್ವಾಮಿ, ಎಷ್ಟೋ ಸರಿ ಬೇರೆ ಬೇರೆ ಕೆಲಸಗಳೆಲ್ಲ ಬಿಟ್ಟು ಅವ್ರ ಅವ್ರ ಜೊತೆ ಹೋಗಿದ್ದೀನಿ ನಾನು. ಹೋಗಿದ್ದೀನಿ, ತಿಂಗ್ಳಾನ್ಗಟ್ಟಲೆ ಹೋಗಿದ್ದೀನಿ.
ಟ್ರಿಪ್ಪೆಲ್ಲ ಕ್ಯಾನ್ಸಲ್ ಮಾಡಿ ಹೋಗಿದ್ದು ಉಂಟು ಎಷ್ಟೋ ಸಲ.
ಬೆಳಿಗ್ಗೆ ಹೋಗ್ಬೇಕು ಫ್ಲೈಟಿಗೆ, ಬೆಳಿಗ್ಗೆ ಏರ್ಪೋರ್ಟಿಗೆ ಹೋಗ್ಬೇಕು, ಮರತಿ ಬೇಡ ಕ್ಯಾನ್ಸಲ್ ಮಾಡು ಅಂತ ಕ್ಯಾನ್ಸಲ್ ಮಾಡಿ ಇವಳು ಕಣ್ಣಲ್ಲಿ ನೀರಾಕಿ
ಹೌದಾ? ಓಕೆ
ನಂಗೆ ಸ್ವಲ್ಪ ಟ್ರಾವೆಲಿಂಗ್ ತುಂಬ ಇಷ್ಟಪಡ್ತೀನಿ ನಾನು.
ಓಕೆ ಹಾಂ
ಹೋದ. ಆ ಥರ ಪ್ಲೆಂಟಿ ಮೆನಿ ಟೈಮ್ಸ್ ನಾವು ಬೆಳಿಗ್ಗೆ ಹೊರಡಬೇಕು, ಕ್ಯಾನ್ಸಲ್ ಮಾಡಿದ್ದೀನಿ.
ನಮ್ಗೆ ಫ್ಲೈಟು ಹೀಗೆ ಟೇಕ್ ಆಫ್ ಆದಾಗಲೇ ಗ್ಯಾರಂಟಿ, ಅಲ್ಲಿವರೆಗೂ ಗ್ಯಾರಂಟಿ ಇರಲ್ಲ ನಮ್ಮ ಪ್ರೋಗ್ರಾಮು.
ಓಕೆ, ಪ್ರೋಗ್ರಾಮ್ಸ್. ಸೊ ಅದಕ್ಕೆ ನೀವು ಅಡ್ಜಸ್ಟ್ ಆಗಿಬಿಟ್ಟಿದ್ದೀರಾ. ಓಕೆ, ಸೊ ಮನೆಯಲ್ಲಿ ಯಾರು ಫೈನಾನ್ಸ್ ಮಿನಿಸ್ಟರ್ ಯಾರು ಇಬ್ಬರಲ್ಲಿ?
ನಾನೇ
ನೀವೇ.
ಏನಿದ್ರು ನನಗೆ
ನಿಮಗೆ ಕೊಡ್ತಾರೆ, ನೀವೇ ನೆನ್ನೆ ಮ್ಯಾನೇಜ್ ಎಲ್ಲನೂ ಕೂಡ ಮಾಡ್ತಾ ಇರ್ತೀರ.
ನಮ್ಮ ಮನೆಯಲ್ಲಿ ಒಂದು ಏನಿದೆ ಅಂದರೆ, ಇವತ್ತಲ್ಲ ಯಾವ ಮದುವೆ ಆದ ದಿವಸದಿಂದಲೂ I never interrupt.
ಮದುವೆ ಆದಾಗಲಿದ್ದನು.
ಏನು ದುಡ್ಡಿದ್ರೂ ಒಂದು ಡ್ರಾ ಇದೆ, ಡ್ರಾಗೆ ಲಾಕಿಲ್ಲ. ಹಾಂ, ಎಳೆದ್ರೆ ಯಾರು ಬೇಕಾದ್ರೂ, ಮಗಳು ಬೇಕಾದ್ರೂ ತಗೋಬೋದು, ಮಗ ಬೇಕಾದ್ರೂ ತಗೋಬೋದು. ಈಗ ಸೊಸೆಗೂ ತೋರಿಸಿದ್ದೀವಿ ಇವಳು. ಬಟ್ ಎಲ್ಲ ಮಗನೂ ಬಂದು ಇವಳ ತವನೇ ತಗೊಂಡೋಗ್ತಾನೆ, ನಾನು ಬಂದು ಇವಳ ತವನೇ ತಗೊಂಡೋಗ್ತೀನಿ.
ಲೈಫಲ್ಲಿ ಕ್ರೇಜ್ ಅಂತಂದರೆ ಯಾವ ವಿಚಾರದಲ್ಲಿ ಕ್ರೇಜ್ ಇದೆ ಸರ್ ನಿಮಗೆ? ವಸ್ತುಗಳಿರ್ಬೋದು ಅಥವಾ ಕಾರ್ ಕ್ರೇಜ್ ಇರ್ಬೋದು, ಪರ್ಫ್ಯೂಮ್, ಸನ್ ಗ್ಲಾಸ್ ಈ ಥರ.
ನನಗೆ ಹೈಯೆಸ್ಟ್ ಡ್ರೆಸ್ಸು, ಡ್ರೆಸ್ ಅಂತ ಹೇಳಿದ್ರೆ ಡ್ರೆಸ್ಸು, ಶೂಸು, ಬೆಲ್ಟು, ಗ್ಲಾಸು ಪ್ರತಿ ಸೆಷನ್ಗೂ ಹೊಸ್ದಾಕ್ತೀನಿ.
ವಾವ್, ಅದೊಂಥರ ಒಂದು ಒಬ್ಬೊಬ್ರದ್ದು ಒಂದೊಂಥರ ಕ್ರೇಜ್ ಅಂತ ಹೇಳ್ತಾರೆ ಹಾಗೆ.
ಅದೇ ಬೈತಾ ಇರ್ತಾಳೆ ಇವಳು, ಜಾಗ ಇಲ್ಲ ಇಟ್ಟು ನೀವು ಬಂದಿದ್ರಿ ಅಂತೆಲ್ಲ ಮುಚ್ಚಿಟ್ಟಾಳೆ, ಇಲ್ಲಿ ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲಿ ಬಿದ್ದಿರೋದು.
ಓಕೆ, ಸೊ ಒಂದು ಕುತೂಹಲ ಇರುತ್ತೆ ವೀಕ್ಷಕರಿಗೂ ಕೂಡ, ಎಲ್ಲಿ ಶಾಪ್ ಮಾಡ್ತೀರಾ ನೀವು, ಯಾವ ಥರ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ಸರ್ ಹಂಗಿಲ್ಲ, ನನಗೆ ಎರಡು ಮೂರು ಜನ ಟೈಲರ್ಸ್ ಇದ್ದಾರೆ. ಅವ್ರ ಹತ್ರ ನಾನು ಯಾವುದೂ ರೆಡಿಮೇಡ್ ಯಾವುದೂ ಇಲ್ಲ, ಟೈಲರ್ಸ್ ಹತ್ರ ಹೊಲ್ಸೋದು. ಅವ್ರ ಹತ್ರ ಈ ಅವ್ರ ಹತ್ರ ಹೋಗಿ ಹೊಲಿಸ್ತೀನಿ. ಅವ್ರು ಚೆನ್ನಾಗಿ ಬಂದಿದೆ ಸರ್ ಅಂತಾರೆ. ಬಂದಿದೆ ಅಂದರೆ ಕೆಲವು ಸರಿ ಫೋಕೆ ಫೋಟೋ ಕಳಿಸ್ತಾರೆ, ಕೆಲವು ಸರಿ ಖುದ್ದು ನಾನೇ ಹೋಗ್ತೀನಿ. ಆ ಹೋದಾಗ ಡಜನ್ ಗಟ್ಟಲೆ ಹಾಕ್ಬಿಡ್ತೀನಿ.
ಯಾವತ್ತಾರು ಅಪ್ಪ ಅಮ್ಮನ ಹತ್ರ ಬಟ್ಟೆಗೋಸ್ಕರ ಹಠ ಮಾಡಿದುಂಟಾ ನೀವು?
ನಾವು ಕಾಲೇಜಿಗೆ ಹೋಗ್ಬೇಕಾದ್ರೂ ನಮ್ಮ ಅಪ್ಪ ಅಮ್ಮನೇ ಬಟ್ಟೆ ತಂದು ಕೊಟ್ಟಿರೋದು. ಅದು ಯಾವಾಗ ತರ್ತಾಯಿದ್ರು? ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ, ಮತ್ತು ನಮ್ಮೂರಲ್ಲಿ ಒಂದು ಜಾತ್ರೆ ಆಗುತ್ತೆ. ಆ ಜಾತ್ರೆಗೆ ವರ್ಷದಲ್ಲಿ ನಾಲ್ಕು ಸರಿ ಬಟ್ಟೆ, ಮೂರು ಸರಿ ನಾಲ್ಕು ಸರಿ ತರೋರು.
ಸೊ ಬಟ್ಟೆ ಕೊಳೆ ಮಾಡಿಕೊಂಡು ಯಾವ ಥರನೂ ಒದೆ ತಿಂದಿದ್ದೀರಾ ಅಮ್ಮನ ಹತ್ರ?
ಕೊಳೆ ಬಟ್ಟೆನೇ ಹಾಕ್ತಾಯಿದ್ರು. ನಾವು ಈ ಚಿನ್ನಿ ದಾಂಡಿಯಿಂದ ಹಿಡಿದು, ಮರಕೋತಿಯಿಂದ ಹಿಡಿದು, ಸಾಲು ಚೆಂಡಿಂದ ಹಿಡಿದು ಏನು ಗ್ರಾಮೀಣ ಕ್ರೀಡೆಗಳಿತ್ತು, ಲಗೋರಿ, ಇವನ್ನೆಲ್ಲ ಎದ್ದು ಬಿದ್ದು ಬೀದಿಲೇ ಇರ್ತಾಯಿದ್ದು. ಆಮೇಲೆ ಈ ಪೆಟ್ಲು, ಇದು ಗಂಧದ ಕಾಯಿ, ಅವಾಗೆಲ್ಲ ಭಾರಿ ಗಂಧದ ಮರಗಳಿದ್ದು. ಗಂಧದ ಕಾಯಿ ಹಾಕಿ ಆ ಬಿದಿರು ಪೆಟ್ಲು ಹೊಡಿತಾಯಿದ್ವು. ಅದು ಜೋರು ಹೊಡೆಯೋದು ಆ ದೀಪಾವಳಿನಲ್ಲಿ. ಅವು ಎಂಥ ಬುಲೆಟು ಬಿದ್ದಂಗೆ ಬೀಳೋದು. ಹಾಂ ಹಾಂ ಅಂಥದ್ದೆಲ್ಲ ಆಟ. ಅದರ ಗಂಧ ಹೊಡೆದ್ರೆ ಅದು ಕರೆ ಆಗಿಬಿಟ್ರೆ ಬಟ್ಟೆ ಹೋಗಿಲ್ಲ, ಮನೆಯಲ್ಲಿ ಬಾಯಿ ಬಂದಂಗೆ ಬೈಸ್ಕೊಂತಿದ್ರು. ಇಡೀ ಮ ಇದೆಲ್ಲ ಕ ಕರೆ. ಆಮೇಲೆ ಸಾಲು ಚೆಂಡು ಮಳೆಗಾಲ ಅವಾಗೆಲ್ಲ ಆಡಿದ್ರೆ ಹೊಡೆದ್ರೆ ಅದು ಕೆಸರು ಗಾಯ ಹೊಡೆದ್ರೆ ಬೆನ್ನು ಬಾರಿಗೆಲ್ಲ ಪೂರ ಇದಿರೋದು. ಆಮೇಲೆ ಆಮೇಲೆ ಹೋಗಿ ಅಲ್ಲಿ ಕೆರೆನೋ ಆ ಕಟ್ಟೆನೋ ನಮ್ಮಲ್ಲಿ ಬೇಕಾದಷ್ಟು ಇದ್ದು, ಏನು ಗೌರಿ ಹಳ್ಳ ಐಂಕೆರೆ ನೀರು, ಅಲ್ಲಿ ಹೋಗಿ ಬಿದ್ಕೊಂಡು ಎಲ್ಲ ಅಲ್ಲಿ ತೊಳ್ಕೊಂಡು ನೀಟಾಗಿ ಗೊತ್ತಾಗ್ದಂಗೆ ಅದು ಬಟ್ಟೆ ಆರೋ ತನಕ ಇದ್ದು ಅದೆಲ್ಲ ಹಾಕ್ಕೊಂಡು ಬರ್ತಾಯಿದ್ವಿ. ಇದೆಲ್ಲ ನಾವೆಲ್ಲ ಮಾಡಿದ್ದೀವಿ ಅವಾಗೆಲ್ಲ. ಅದೆಲ್ಲ ತೋಟದಲ್ಲೇ ಬಾವಿ ಇತ್ತು, ನಮ್ಮ ತೋಟದ ಬಾವಿಗೆ ಬಿದ್ದುಬಿಡ್ತಿದ್ವು. ಅಲ್ಲಿ ಒಳ್ಳೆ ಈಜಾಡ್ಕೊಂಡು ಏನೋ ಮಾಡ್ಕೊಂಡು ಹೆಂಗೆ ಡೈಲಿ ರಜಾ ದಿನ ಅಂದರೆ ಮನೆ ಸೇರ್ತಾ ಇರಲಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.